Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ. ಇವತ್ತಿನ ಟಾಪಿಕ್ ಲವ್ ರೀಡಿಂಗ್ ಆಗಿರುತ್ತೆ. ಈ ವ್ಯಕ್ತಿ ಪ್ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಯಾವ ಆ್ಯಕ್ಷನ್ ತಗೋತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಒಂದು ಟಾಪಿಕ್ ಆಗಿರುತ್ತೆ. ಓಪನ್ ಮೈಂಡೆಡ್ ಆಗಿ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಈ ಒಂದು ರೀಡಿಂಗ್ ಮಾಡೋದಕ್ಕೆ ಎರಡು ಪೈಲ್ನ ನಾನಿಲ್ಲಿ ಇಟ್ಟಿದ್ದೀನಿ. ಇದು ನಂಬರ್ ಒನ್ ಪೈಲ್, ಅಥವಾ ಈ ಕ್ರಿಸ್ಟಲ್ ನಿಮಗೆ ಅಟ್ರ್ಯಾಕ್ಟ್ ಆಗ್ತಿದ್ರೆ ಇದನ್ನು ಚೂಸ್ ಮಾಡಿ. ನಂಬರ್ ಟೂ ಪೈಲ್ ಇದು, ಅಥವಾ ಈ ಕ್ರಿಸ್ಟಲ್ ನಿಮಗೆ ಅಟ್ರ್ಯಾಕ್ಟ್ ಆಗ್ತಿದ್ರೆ ಇದನ್ನು ಚೂಸ್ ಮಾಡಿ. ನವೆಂಬರ್ ಫಸ್ಟಿಂದ ಇಪ್ಪತ್ತೊಂದು ದಿನದ ಚಾಲೆಂಜ್ ನಾನು ಶುರು ಮಾಡ್ತಾ ಇದ್ದೀನಿ. ಇದಕ್ಕೆ ಸೇರ್ಕೊಳ್ಳುವಂಥ ಇಂಟ್ರೆಸ್ಟ್ ಇರುವಂಥವ್ರು ನನ್ನ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ, ನೀವು ಸಹ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. Four ninety nine rupees fees ಆಗಿರುತ್ತೆ. ಆ್ಯಂಡ್ ಟ್ವೆಂಟಿ ಒನ್ ಡೇಸಲ್ಲಿ ನೀವು ಬೇಕಾದಷ್ಟು ವಿಷಯಗಳನ್ನು ಕಲಿತೀರಾ. ಮತ್ತು ಮ್ಯಾನಿಫೆಸ್ಟೇಷನ್ ಆಗಿರಬಹುದು, ಮನಿ ಅಟ್ರಾಕ್ಷನ್ ಆಗಿರಬಹುದು, ಅಥವಾ ಪ್ರೇಯರ್ ಯಾವ ರೀತಿ ಮಾಡೋದಾಗಿರಬಹುದು, ಮೆಡಿಟೇಷನ್ ಅಂದರೆ ಏನು, ಮೆಡಿಟೇಷನ್ ಯಾಕೆ ಮಾಡಬೇಕು, ಗ್ರ್ಯಾಟಿಟ್ಯೂಡು, ಈ ಥರದ ಎಲ್ಲ ವಿಷಯಗಳನ್ನು ನಾನು ಶೇರ್ ಮಾಡ್ತಾ ಹೋಗ್ತೀನಿ. ಸೊ ಇಂಟ್ರೆಸ್ಟ್ ಇರುವಂಥವ್ರು ಜಾಯ್ನ್ ಆಗಿ ಈ ಒಂದು ಸದಾವಕಾಶವನ್ನು ಬಳಸ್ಕೊಳ್ಳಿ ಅಂತ ಹೇಳ್ತೀನಿ. ಆ್ಯಂಡ್ ಈ ಇಯರಲ್ಲಿ ಇದು ಲಾಸ್ಟ್ ಬ್ಯಾಚ್ ಆಗಿರುತ್ತೆ. ಎವ್ರಿ ಇಯರ್ ನಾನು ಇದನ್ನು ಮಾಡಿದ್ದೀನಿ. ಬಟ್ ನೀವು ಅದನ್ನು ಮಿಸ್ ಮಾಡ್ಕೊಂಡಿದ್ರಿ, ಹಳೆಯ ದಿನಗಳಲ್ಲಿ ನೀವು ಅಟೆಂಡ್ ಮಾಡೋಕ್ಕಾಗಿಲ್ಲ ಅಂದರೆ ಈ ಸತಿ ತಪ್ಪದೆ ಅಟೆಂಡ್ ಮಾಡಿ ಹೊಸ ವಿಚಾರಗಳನ್ನು ನೀವು ಕಲಿಯೋದಕ್ಕೆ ಸಾಧ್ಯ ಆಗುತ್ತೆ. ನೀವು ಮಾಡಿದ್ದೇ ಮ್ಯಾನಿಫೆಸ್ಟೇಷನ್ ಮಾಡ್ತಿದ್ದೀರಾ, ಅಥವಾ ಪ್ರೇಯರ್ಸ್ನ ರಾಂಗಾಗಿ ಮಾಡ್ತಿದ್ದೀರೋ, ಅಥವಾ ಅಥವಾ ನೀವು ಅಂದ್ಕೊಂಡಿರುವಂಥ ವಿಚಾರದಲ್ಲಿ ಬ್ಲಾಕೇಜಸ್ ಬರ್ತಿದೆ, ನಿಮಗೆ ಗೊತ್ತಿಲ್ಲ ಹೇಗೆ ಕ್ಲಿಯರ್ ಮಾಡ್ಕೊಳ್ಳೋದು. ಸಾಕಷ್ಟು ವಿಚಾರಗಳಿರುತ್ತೆ, ಅದನ್ನು ನಾನು ಅದರಲ್ಲಿ ಹೇಳ್ಕೊಡ್ತೀನಿ. ಅದನ್ನು ನೀವು ಪ್ರಾಕ್ಟೀಸ್ ಮಾಡಿದ್ದೆ ಆದರೆ ಲೈಫ್ ಲಾಂಗ್ ನಿಮಗೆ ನಿಮ್ಮ ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡ್ಕೊಳ್ಳೋಷ್ಟು ಶಕ್ತಿ ಸಿಗತ್ತೆ. Let us start. Pile number one, ಯಾರು ಈ ಒಂದು ಪೈಲ್ನ ಚೂಸ್ ಮಾಡಿದ್ರಿ ನೋಡೋಣ. ನಿಮ್ಮ ಪ್ರೀತಿಯಲ್ಲಿ ಈ ವ್ಯಕ್ತಿಯ ಮುಂದಿನ ಆ್ಯಕ್ಷನ್ ಏನಾಗಿರುತ್ತೆ. ಪೈಲ್ ನಂಬರ್ ಒನ್, ಯಾರಿಗೆ ಗೋಲ್ಡ್ ಬಾರ್ ಬೇಕು ಪರ್ಚೇಸ್ ಮಾಡ್ಕೊಳ್ಳಿ, ಅವೈಲೇಬಲ್ ಇದೆ. ಈ ಪ್ರೀತಿಯಲ್ಲಿ ಇವರ ಮುಂದಿನ ಆ್ಯಕ್ಷನ್ ಏನಾಗಿದೆ? The Empress, Seven of Cups, King of Wands, Three of Cups, The Tower, Three of Wands. So ನೀವಿಲ್ಲಿ ನೋಡಬಹುದು, ನೀವು ಅಂದರೆ ಅವ್ರಿಗೆ ತುಂಬ ಇಷ್ಟ, ತುಂಬ ಪ್ರೀತಿ ಮಾಡ್ತಾರೆ ಅವ್ರು ನಿಮ್ಮನ್ನು. ಹೀಗಾಗಿ ಅವರು ಈ ಪ್ರೀತಿಯಲ್ಲಿ ನಿಮ್ಮನ್ನು ಯಾವಾಗ್ಲೂ ಖುಷಿಯಾಗಿ ನೋಡ್ಕೊಳ್ಳೋದಕ್ಕೆ ಇಷ್ಟಪಡ್ತಾರೆ. ನೀವು ನಿಮ್ಮ ಜೀವನದಲ್ಲಿ ಯಾವ ವಿಷಯಗಳನ್ನು ಸಾಧಿಸಬೇಕು ಅಂತಿದ್ದೀರೋ, ನಿಮ್ಮ ಕನಸುಗಳೇನಿದೆಯೋ ಅದನ್ನು ಈ ವ್ಯಕ್ತಿಯ ಅವರ ಕನಸು ಅನ್ನೋ ರೀತಿ ನೋಡ್ತಿದ್ದಾರೆ. ಸೊ ನಿಮ್ಮ ಡ್ರೀಮ್ ಫುಲ್ಫಿಲ್ ಆಗೋದಕ್ಕಾಗಿರಬಹುದು, ಅಥವಾ ನಿಮ್ಮ ಲೈಫಲ್ಲಿ ಖುಷಿ ಸಿಗಬೇಕು, ಖುಷಿಯ ವಿಚಾರಗಳು ನಿಮ್ಮ ಜೀವನದಲ್ಲಿ ಆಗಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಈ ವ್ಯಕ್ತಿ ನಿಮ್ಮನ್ನು ಒಂದು ರೀತಿ ಅಬ್ಸರ್ವ್ ಮಾಡುವಂಥದ್ದು. ನೀವು ನೋಡಬಹುದು ಎಷ್ಟೊಂದು ಬದಲಾವಣೆಗಳು ಬಂದಿದೆ. ಅಂದರೆ ನೀವು ಮಾತು ಬಿಟ್ಟಿರಬಹುದು, ನೋ ಕಾಂಟ್ಯಾಕ್ಟ್ ಸಿಚುವೇಶನ್ ಆಗಿರಬಹುದು, ಅಥವಾ ಒಬ್ರಿಗೊಬ್ರು ದೂರ ಇದ್ದಿರಬಹುದು, ಅಥವಾ ಒಬ್ರಿಗೊಬ್ರು ಬೇಜಾರು ಮಾಡಿರಬಹುದು. ಇದೆಲ್ಲದರ ನಂತರ ಏನೋ ಒಂಥರ ನಿಮಗೆ ಈ ಪ್ರೀತಿಯಲ್ಲಿ ಕಂಫರ್ಟ್ ಝೋನ್, ಈ ಪ್ರೀತಿಯಲ್ಲಿ ನೀವು ಅಂದ್ಕೊಂಡಿರೋದಕ್ಕಿಂತ ಹೆಚ್ಚು ಕಂಫರ್ಟ್ ಆ ವ್ಯಕ್ತಿ ನಿಮಗೆ ಕ್ರಿಯೇಟ್ ಮಾಡಿ ಕೊಟ್ಟಿದ್ದಾರೆ. ಸೊ ಇವ್ರ ಕೈಯಲ್ಲಿ ಒಂದು ಹಾರ್ಟ್ ಇದೆ. ಸೊ ಇದು ನನಗೆ ಗಿಫ್ಟ್ ಕೊಟ್ಟಿರುವಂಥದ್ದು. ಸೊ ಇದು ಸೇಮ್ ಇದೆ, ಅದಕ್ಕೆ ನನಗೆ ನೆನಪಾಯಿತು, ತೋರಿಸ್ತಾ ಇದ್ದೀನಿ ನಿಮಗೆ. ವೆರಿ ಕ್ಯೂಟ್ ಇದೆ ಇದು. ಸೊ ಇದ್ರೊಳಗೆ ಕ್ಯಾಂಡಲ್ ಇದೆ. ಇದು ದೀಪಾವಳಿ ಗಿಫ್ಟ್ ಎಲ್ಲ ಬರುತ್ತಲ್ಲ, ಸೊ ಆ ಟೈಮಲ್ಲಿ ನನಗಿದು ಗಿಫ್ಟ್ ಬಂದಿದ್ದು, ತುಂಬ ಚೆನ್ನಾಗಿದೆ. ಸೊ ಆ ರೀತಿ ಅಂದರೆ ನಿಮ್ಮನ್ನು ಅವರು ತುಂಬ ಡೀಪಾಗಿ ಲವ್ ಮಾಡ್ತಾರೆ. ಬಟ್ ಈ ನಿಮ್ಮ ಪ್ರೀತಿಯಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ ಇರುವಂಥದ್ದು. ಯಾವಾಗಲೂ ಈ ವ್ಯಕ್ತಿ ಹೇಳ್ತಾ ಇರ್ತಾರೆ, ಏನೇ ಆಗಲಿ ಜೀವನದಲ್ಲಿ, ಏನೇ ತೊಂದರೆ ಬರಲಿ, ಯಾರೇ ನನ್ನ ಎಗೆನೆಸ್ಟ್ ಇರಲಿ, ನಾನು ನಿನ್ನನ್ನು ಅಂದರೆ ನಿನ್ನ ನಿನ್ನ ಕೈ ಹಿಡ್ಕೊಂಡು ನಿನ್ನ ಜೊತೆಗೆ ಮುಂದೆ ಹೋಗೋದಕ್ಕೆ ಇಷ್ಟಪಡ್ತೀನಿ. ನನ್ನ ಜೀವನ ನೀನಿಲ್ದಲೇ ನಾನು ನೆನಪಿಸ್ಕೊಳ್ಳೋಕೆ ಇಷ್ಟನೇ ಇಲ್ಲ. You are my world and ನಿನ್ನಿಂದನೇ ನನ್ನ ಲೈಫಲ್ಲಿ ಏನಾದರೂ ಚೇಂಜಸ್ ಬಂದಿದೆ, ಬೆಳಕು ಬಂದಿದೆ ಅಂತಂದರೆ ಅದು ನಿನ್ನಿಂದನೇ. I really want you in my life ಅನ್ನೋಂಥ ರೀತಿಯಲ್ಲಿ ಅವರು ನಿಮ್ಮ ಜೊತೆಗೆ ನಿಂತ್ಕೊಂಡಿದ್ದಾರೆ, ನಿಮ್ಮ ಜೊತೆಗೆ ನಿಮ್ಮನ್ನು ನಡೆಸ್ತಾ ಇದ್ದಾರೆ. ಅಂದರೆ ಅವ್ರ ಜೊತೆಗೆ ನಿಮ್ಮನ್ನು ನಡೆಸ್ತಾ ಇದ್ದಾರೆ. ತುಂಬ ಸತಿ ಅವ್ರು ಹೇಳಿರಬಹುದು, ಬೇರೆಯವ್ರು ಹೇಳಿರಬಹುದು ನಿಮಗೆ, ಇದು ನೀವು ನೀನು ಯಾರನ್ನ ಇಷ್ಟಪಟ್ಟಿದೆಯಲ್ಲ ಈ ವ್ಯಕ್ತಿ ಸರಿ ಇಲ್ಲ, ಈ ವ್ಯಕ್ತಿ ತುಂಬ ಸೆಲ್ಫಿಶು, ಈ ವ್ಯಕ್ತಿನ ನೀನು ನಂಬಿ ಮೋಸ ಹೋಗ್ತಿದ್ಯಾ, ಈ ಥರ ಸುಮಾರು ಜನ ನಿಮ್ಗೆ ಹೇಳಿರಬಹುದು. ಆದರೆ ಈ ವ್ಯಕ್ತಿ ಪ್ರೀತಿ ಎಷ್ಟು ಮೆಚ್ಯೂರ್ ಆಗಿದೆ. ಜೊತೆಗೆ ನಿಮಗೆ ಗೊತ್ತು, ನಿಮ್ಮಿಬ್ಬರಿಗೂ ಏಜ್ ಗ್ಯಾಪ್ ಇರುವಂಥದ್ದು, ಆಮೇಲೆ ಕೆಲವೊಂದು ಸತಿ ಇವರು ರೇಗುವಂಥದ್ದು, ಬೈಯುವಂಥದ್ದು, ಎಲ್ಲೋ ಒಂದು ಕಡೆ ನಿಮಗೆ ಯಾಕಪ್ಪ ಇವ್ರು ಈ ಥರ ರೂಡಾಗಿ ಬಿಹೇವ್ ಮಾಡ್ತಾರೆ ಅಂತ ಅನ್ನಿಸ್ಬಹುದು. Because ಅವರ ಪ್ರೀತಿನ ಅವರು ಎಕ್ಸೆಪ್ ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋ ರೀತಿ ಅದಾಗಿದೆ. ಅವ್ರು ಆ ರೀತಿ ಆ ಒಂದು ಪ್ರೀತಿನ ನಿಮ್ಮಲ್ಲಿ ತೋರಿಸ್ಕೊತಾ ಇರುವಂಥದ್ದು. ಆ ಪ್ರೀತಿಗೆ ಒಂದು ರೀತಿ ಏನಂತಾರೆ, ಇಲ್ಲಿ ನೋಡ್ಬೋದು ಬ್ಯಾಕ್ಗ್ರೌಂಡಲ್ಲಿ ಹೇಗೆ ಆಕಾಶ ಇದೆ, ಸೇಮ್ ಎಷ್ಟು ಕೋಇನ್ಸಿಡೆನ್ಸ್ ಅಲ್ಲ. ಸೊ ಅದಕ್ಕೆ ಹೇಳೋದು, ಈ ರೀಡಿಂಗ್ಸಲ್ಲಿ ನಿಮಗೆ ಒಂದು ಗೈಡೆನ್ಸ್ ಸಿಗತ್ತೆ, ಅಥವಾ ನೀವು ಸ್ಟಕ್ ಆಗಿರೋ ವಿಷಯದಲ್ಲಿ ನಿಮಗೆ ಒಂದು ದಾರಿ ಸಿಕ್ಕತ್ತೆ ಅಂತ ಅದಕ್ಕೆ ಹೇಳೋದು. ಇಲ್ಲಿ ನೋಡಿ ಬ್ಯಾಕ್ಗ್ರೌಂಡ್ ಸೇಮ್ ಇದೆ ನೋಡಿ, ಬೇಕಾದರೆ ಓಕೆ, ಈ ಕಾರ್ಡ್ ಹತ್ರದಿಂದ ತೋರಿಸ್ತೀನಿ ನೋಡಿ. ಆ್ಯಂಡ್ ಈ ಹಾರ್ಟ್ ಶೇಪ್ ಇರೋದು ನಾನು ಟೇಬಲ್ ಮೇಲೆ ಇಟ್ಟಿದ್ದೀನಿ. ಆ್ಯಂಡ್ ಪಿಂಕ್ ಕಲರ್ ಬೆಡ್ಶೀಟ್ ನಾನು ಯೂಸ್ ಮಾಡೋದು, ಬಟ್ ಇದು ತೋರ್ಸೋಕ್ಕಾಗಲ್ಲ. ಸೊ ಇದು ಏನು ಸಿಂಕ್ರೋನಿಸಿಟೀಸ್ ಏನು ತೋರಿಸ್ತಾ ಇದೆ ಇಲ್ಲಿ ಅಂತಂದರೆ, ನೀವು ಯಾವ ಬಗ್ಗೆ ವ್ಯಕ್ತಿ ಬಗ್ಗೆ ಯೋಚನೆ ಮಾಡ್ತಿದ್ರು ಸಿಂಕ್ರೋನಿಸಿಟೀಸ್ ಮ್ಯಾಚ್ ಆಗ್ತಿದೆ ಅಂತ ಅರ್ಥ. Thank you pile number one. Hello pile number two, ಈ ಒಂದು ಕ್ರಿಸ್ಟಲ್ನ ನೀವು ಚೂಸ್ ಮಾಡಿದರೆ ಈ ಪ್ರೀತಿಯಲ್ಲಿ ನೀವು ಪ್ರೀತಿಸ್ತಾ ಇರುವಂಥ ವ್ಯಕ್ತಿಯ ಮುಂದಿನ ಆ್ಯಕ್ಷನ್ ಏನಾಗಿರುತ್ತೆ? Eight of Swords, Wheel of Fortune, Magician, Eight of Pentacles, Ten of Cups, Seven of Cups. Maybe ಈ ಒಂದು ಲವ್ ಅಂತ ನೀವೇನು ಕನ್ಸಿಡರ್ ಮಾಡಿದ್ದೀರಾ, ಇದು ನಿಮ್ಮ ಫಸ್ಟ್ ಲವ್ ಅಲ್ಲ, ಮೇ ಬಿ ಇದು ಸೆಕೆಂಡ್ ಲವ್ ಅಥವಾ ಸೆಕೆಂಡ್ ಆಪ್ಷನ್ ಆ ರೀತಿಯಾಗಿ ಇರುವಂಥದ್ದು. ಜೊತೆಗೆ ಈ ವ್ಯಕ್ತಿ ನಿಮ್ಮನ್ನು ರೂಲ್ ಮಾಡ್ತಾರೆ, ಅಂದರೆ ನೀನು ಹೀಗೆ ಇರಬೇಕು, ನೀನು ಈ ರೀತಿಯೇ ಡ್ರೆಸ್ ಮಾಡ್ಕೊಬೇಕು, ನೀನು ಇಷ್ಟೇ ಜನದ ಹತ್ರ ಮಾತಾಡಬೇಕು, ಈ ಥರ ಒಂದು ಕಂಡೀಷನ್ ಆಗಿ ನಿಮ್ಮನ್ನು ಅವರು ಕಂಟ್ರೋಲ್ ಮಾಡುವಂಥದ್ದಿದೆ. ಬಟ್ ಈ ವ್ಯಕ್ತಿ ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದಾರೆ ಅಂದರೆ, ನಿಮ್ಮ ಲೈಫಲ್ಲಿ ನಿಮ್ಮ ಸ್ವಂತ ಫ್ಯಾಮಿಲಿಯವರಿಂದನೇ ನಿಮಗೆ ಬೇಜಾರಾಗಿರುವಂಥದ್ದು. ನೀವು ಯಾರನ್ನ ಕ್ಲೋಸ್ ಫ್ರೆಂಡ್ಸ್ ಅಂತ ಮೇ ಬಿ ಹಣ ಕೊಟ್ಟಿದ್ರಿ, ಅಥವಾ ಯಾರ ಹತ್ರ ನೀವು ನಿಮ್ಮ ಪರ್ಸ್ನಲ್ ವಿಷಯಗಳನ್ನು ಶೇರ್ ಮಾಡ್ಕೊಂಡಿದ್ರಿ, ಅವರಿಂದನೇ ನಿಮಗೆ ಪ್ರಾಬ್ಲಮ್ ಆಗಿರುವಂಥದ್ದು, ಬೇಜಾರಾಗಿರುವಂಥದ್ದು, ಇದೆಲ್ಲ ಈ ವ್ಯಕ್ತಿಗೆ ಗೊತ್ತು. ಅದಕ್ಕೇ ಈ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಒಂದು ಫ್ಯಾಮಿಲಿ ಮೆಂಬರ್ ರೀತಿ ನಿಮ್ಮನ್ನು ಅವರು ತುಂಬ ಅಬ್ಸರ್ವ್ ಮಾಡುವಂಥದ್ದು, ಬುದ್ಧಿ ಹೇಳುವಂಥದ್ದು, ನಿಮ್ಮ ಕಷ್ಟ ಕಾಲದಲ್ಲಿ ಸಹಾಯ ಮಾಡುವಂಥದ್ದು. ಈ ವ್ಯಕ್ತಿಗೆ ಜೀವನದಲ್ಲಿ ಅಪ್ಸ್ ಡೌನ್ಸ್ ಎರಡೂ ನೋಡಿದ್ದಾರೆ. ಮೇ ಬಿ ಅವರು ಕಷ್ಟದಲ್ಲಿದ್ದಾಗ ನೀವು ಅವರಿಗೆ ಸಹಾಯ ಮಾಡಿರುವಂಥದ್ದು ಅವರು ಯಾವಾಗಲೂ ನೆನಪಿಸ್ಕೋತಾ ಇರುವಂಥದ್ದು. ಅವ್ರ ಜೀವನದಲ್ಲಿ ತಗೋಬೇಕಾಗಿರುವಂತಹ ರಿಸ್ಕ್ ಏನಿದೆಯೋ ಅದನ್ನು ನೀವು ಸಹ ಸಮಭಾಗಿಯಾಗಿ ತಗೊಂಡಿದ್ದೀರಾ. ಅದಕ್ಕೇ ಈ ವ್ಯಕ್ತಿಗೆ ನಿಮ್ಮ ಬಗ್ಗೆ ತುಂಬ ರೆಸ್ಪೆಕ್ಟ್, ನಿಮ್ಮನ್ನು ಕಂಡ್ರೆ ಅವ್ರಿಗೆ ತುಂಬ ಇಷ್ಟ. ಈ ವ್ಯಕ್ತಿ ತುಂಬ ಸತಿ ದೇವರ ಹತ್ರ ಬೇಡ್ಕೊಳ್ಳುವಾಗ್ಲೂ ಅಷ್ಟೇ ನಿಮ್ಮ ಬಗ್ಗೆನೇ ಅವರು ಬೇಡ್ಕೊಳ್ಳುವಂಥದ್ದು. ನಿಮ್ಗೆ ಒಳ್ಳೇದಾಗಬೇಕು, ನಿಮ್ಮ ಜೀವನದಲ್ಲಿ ಏನಾದರೂ ಹೊಸ ಚೇಂಜಸ್ ಬರಬೇಕು, ನೀವು ಏನು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕು ಅಂದ್ಕೊಂಡಿದ್ದೀರೋ ಅಥವಾ ನೀವೇನು ಕಲಿಬೇಕು ಅಂದ್ಕೊಂಡಿದ್ದೀರೋ ಅಥವಾ ನಿಮ್ಮ ಡ್ರೀಮ್ ಅಂತ ಏನಿದೆಯೋ ಅದೆಲ್ಲ ಮ್ಯಾನಿಫೆಸ್ಟ್ ಆಗಲಿ ಅನ್ನೋ ರೀತಿಯಲ್ಲಿ ಈ ವ್ಯಕ್ತಿ ನಿಮಗೋಸ್ಕರ ಪ್ರೇಯರ್ಸ್ನ ಮಾಡುವಂಥದ್ದು, ರಿಚುವಲ್ಸ್ನ ಮಾಡುವಂಥದ್ದು. ಇದು ವಯಸ್ಸ ವರ್ಷನೂ ಇರ್ಬೋದು. ಮೇ ಬಿ ಆ ವ್ಯಕ್ತಿಗೆ ಒಳ್ಳೆಯ ಬಿಸ್ನೆಸ್ಸಲ್ಲಿ ಇಂಪ್ರೂವ್ಮೆಂಟ್ ಆಗಲಿ, ಆ ವ್ಯಕ್ತಿಗೆ ಜೀವನದಲ್ಲಿ ಒಳ್ಳೆಯದಾಗಲಿ ಅಂತ ನೀವು ಪ್ರೇಯರ್ ಮಾಡುವಂಥದ್ದು ಇರಬಹುದು. ಯಾಕಂದರೆ ಇದು ಮ್ಯಾನಿಫೆಸ್ಟೇಷನ್ ಕ್ಯಾಂಡಲ್ಸ್ ಇರುವಂಥದ್ದು. ಇಲ್ಲಿ ನೋಡ್ಬೋದು ನೀವು, ಇಲ್ಲೂ ಸಹ ಕ್ಯಾಂಡಲ್ ಹಚ್ಚಿದ್ದೀನಿ. ಆ್ಯಂಡ್ ಇದು ಮನಿ ಕ್ಯಾಂಡಲ್. ನೀವು ಇನ್ನೂ ಮನಿ ಕ್ಯಾಂಡಲ್ ಪರ್ಚೇಸ್ ಮಾಡಿಲ್ಲ ಅಂದರೆ ಪರ್ಚೇಸ್ ಮಾಡಿ, ಬಿಸ್ನೆಸ್ಸಲ್ಲಿ ಸಿಕ್ಕಾಪಟ್ಟೆ ಗ್ರೋತ್ ಸಿಕ್ಕತ್ತೆ. ಇವ್ರ ಕೈಯಲ್ಲಿ ಒಂದು ಕ್ಯಾಂಡಲ್ ಇದೆ, ಅದಕ್ಕೆ ನಾನು ಅದನ್ನು ತೋರಿಸಿದ್ದು. ಇಲ್ಲಿ ಮ್ಯಾಜಿಷಿಯನ್ ಇನ್ಫಿನಿಟಿ ಸಿಂಬಾಲ್ ಇದೆ. ಇಲ್ಲಿ ಸೆವೆನ್ ಆಫ್ ಕಪ್ಸ್ ಏನು ಹೇಳ್ತಿದೆ ಅಂದರೆ, ಬೇಗ ಅವರು ಅಂದರೆ ಬೇಗ ನಾನು ಇಂಪ್ರೂವ್ ಆಗಬೇಕು, ಬೇಗ ಹಣ ಸಂಪಾದನೆ ಮಾಡಬೇಕು ಅನ್ನೋ ಡಿಸೈರ್ಸ್ ಅವ್ರಿಗೆ ಜಾಸ್ತಿ. ಹಾಗಾಗಿನೇ ಅವರು ಓವರ್ ಟೈಮ್ ಕೆಲಸ ಮಾಡುವಂಥದ್ದು, ಅಥವಾ ಮೇ ಬಿ ಈಗ ಆಲ್ರೆಡಿ ಸಾಲ ಮಾಡ್ಕೊಂಡಿರಬಹುದು. ಅವ್ರು ನಿಮ್ಮ ಹತ್ರ ಶೇರ್ ಮಾಡ್ತಾರೆ, ನಂಗೆ ಒಳ್ಳೆ ದಿನ ಬರುತ್ತೆ, ಇದನ್ನೆಲ್ಲ ನಾನು ತೀರಿಸ್ತೀನಿ, ಈ ಥರ. ಆಮೇಲೆ ಅವ್ರಿಗೆ ಫ್ಯಾಮಿಲಿ ಅಂತ ಬಂದಾಗ, ನೀವು ಅಂತ ಬಂದಾಗ ಅವರು ಸ್ವಲ್ಪ ಏನಂತಾರೆ, ಸಮಪಾಲು ಕೊಡೋದಿಲ್ಲ. ಎಲ್ಲೋ ಫ್ಯಾಮಿಲಿ ಬಂದಾಗ ವಾಲ್ ಬಿಡ್ತಾರೆ ಅವ್ರ ಫ್ಯಾಮಿಲಿ ಕಡೆಗೆ. ಆವಾಗ ನಿಮ್ಗನ್ಸುತ್ತೆ ನಾನು ಒಂಟಿ ಇದ್ದೀನೇನೋ, ನನ್ನ ಜೊತೆಗೆ ಇವರು ಸುಮ್ಮನೆ ನಾಟಕ ಮಾಡ್ತಿದ್ದಾರೇನೋ, ನಿಜವಾಗ್ಲೂ ಇವ್ರು ನನ್ನ ಪ್ರೀತಿ ಮಾಡ್ತಿಲ್ವೇನೋ, ಈ ಥರ ಎಷ್ಟೋ ಸತಿ ನಿಮಗೆ ಕನ್ಫ್ಯೂಷನ್ ಆಗಿರುವಂಥದ್ದಿದೆ. ಪೈಲ್ ನಂಬರ್ ಟು. ಎಸ್, ಈ ವ್ಯಕ್ತಿ ತುಂಬ ಆಳವಾಗಿ ಯೋಚನೆ ಮಾಡುವಂಥವ್ರು. ಕಂಪೇರ್ ಟು you ಇವರಿಗೆ ತುಂಬ ಮುಂದಾಲೋಚನೆ ಜಾಸ್ತಿ. ಹೇಗಾದರೂ ಈ ಒಂದು ಹಣಕಾಸಿನ ಸಮಸ್ಯೆನ ಬೇಗ ಬಗೆಹರಿಸ್ಕೋಬೇಕು, ಬೇಗ ನಿಮ್ಮ ಜೀವನದಲ್ಲಿ ಅಂದರೆ ಮದುವೆ ಅನ್ನೋದು ಅಥವಾ ಮನೆ ಕಟ್ಟಬೇಕನ್ನುವಂಥದ್ದನ್ನು ಆ ವ್ಯಕ್ತಿಯಿಂದನೇ ಅದು ಆಗಬೇಕು ಅನ್ನೋದು ಅವ್ರ ಕನಸಾಗಿದೆ. ಇದಕ್ಕೋಸ್ಕರ ಅವ್ರು ತುಂಬ ಸತಿ ನಿಮ್ಮ ಹತ್ರ ಮಾತಾಡಿದ್ದಾರೆ, ನೀವು ಸಹ ಅವ್ರನ್ನ ಬೇಜಾರು ಮಾಡಿದ್ದೀರಾ, ಅಂದರೆ ಜಗಳ ಆಡಿದ್ದೀರಾ. ಬಟ್ ಫೈನ್, ಈ ವ್ಯಕ್ತಿ ನಿಮ್ಮ ಜೊತೆಗೆ ಇರೋದಕ್ಕೆ ಸಾಕಷ್ಟು ಪ್ರಯತ್ನ ಪಡ್ತಿದ್ದಾರೆ. ಆ್ಯಂಡ್ ನೀವು ಅಷ್ಟೇ ಅವರ ಒಂದು ಪ್ರೀತಿನ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಸ್ವಲ್ಪ ಟೈಮ್ ಕೊಟ್ಟರೆ ಇದು ಎಲ್ಲನೂ ಮುಂಚೆ ಥರನೇ ಆಗುವ ಚಾನ್ಸಸ್ ಇದೆ. Thank you pile number two.